Malur ವಿಧಾನಸಭಾ ಕ್ಷೇತ್ರದ ಮರು ಮತ ಎಣಿಕೆ ಏನು ನಡೀತಾ ಇದೆ, ಇದರಲ್ಲಿ ಕಾಂಗ್ರೆಸ್ನ ಸದ್ಯ ಗೆದ್ದಿರುವಂಥ ಶಾಸಕ ನಂಜೇಗೌಡ ಇವರ ವಿರುದ್ಧ ಬಿ ಜೆ ಪಿಯ ಮಂಜುನಾಥ್ ಗೌಡ ಮರು ಎಣಿಕೆಗೆ ಅರ್ಜಿಯನ್ನು ಸಲ್ಲಿಸಿದ್ದು, ಆ ಮೂಲಕ ಮರು ಎಣಿಕೆ ನಡೀತಾ ಇದೆ. ಆದರೆ ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಇಲ್ಲಿ ಮಂಜುನಾಥ್ ಗೌಡ ಬಿ ಜೆ ಪಿ ಅಭ್ಯರ್ಥಿನೇ ಗೆಲ್ತಾರೆ ಅನ್ನುವಂಥದ್ದಿಲ್ಲ. ನಂಜೇಗೌಡ ಕಾಂಗ್ರೆಸ್ನ ಅಭ್ಯರ್ಥಿ ಇನ್ನೂರ ನಲವತ್ತೆಂಟು ಮತಗಳಿಂದ ಗೆದ್ದಿದ್ರು. ಆದರೆ ಇವರಿಬ್ಬರನ್ನು ಬಿಟ್ಟು ಮೂರನೇ ಅಭ್ಯರ್ಥಿ ಕೂಡ ಗೆಲ್ಲುವಂಥ ಸಾಧ್ಯತೆ ಇದೆ. ಇದೊಂದು ಇಂಟ್ರೆಸ್ಟಿಂಗ್ ತ್ರಿಕೋನ ಸ್ಪರ್ಧೆ ಮಾಲೂರಲ್ಲಿದೆ. ಹೌದಾ, ಮೂರನೇ ಅಭ್ಯರ್ಥಿ ಗೆಲ್ಲೋ ಸಾಧ್ಯತೆ ಇದೆಯಾ? ಯಾರದು ಅಭ್ಯರ್ಥಿ ಅಂತೀರಾ? ನಿಜವಾಗಿ ಇಲ್ಲಿ ತ್ರಿಕೋನ ಸ್ಪರ್ಧೆ ಅಂದರೆ ಏನು ಹೇಳ್ತಾರಲ್ಲ, ಆ ತ್ರಿಕೋನ ಸ್ಪರ್ಧೆ ಇಲ್ಲಿದೆ. ಇಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿರುವಂಥ ಹೂಡಿ ವಿಜಯ್ ಕುಮಾರ್ ಕೂಡ ನಲವತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ತೆರಡು ಮತವನ್ನು ತಗೊಂಡಿದ್ದಾರೆ. ಅಂದರೆ ಬಹುತೇಕ ಗೆದ್ದಿರುವ ಅಭ್ಯರ್ಥಿಗಳಿಗಿಂತ ಒಂದು ಸಾವಿರದಷ್ಟು ಕಡಿಮೆ ಮತಗಳನ್ನು ತಗೊಂಡಿದ್ದಾರೆ. ಒಂದು ವೇಳೆ ಮರು ಮತ ಎಣಿಕೆಯಲ್ಲೇನಾದರೂ ನಂಜೇಗೌಡ, ಕಾಂಗ್ರೆಸ್ನ ನಂಜೇಗೌಡ ಬಿ ಜೆ ಪಿಯ ಮಂಜುನಾಥ್ ಗೌಡಗಿಂತ ಹೂಡಿ ವಿಜಯ್ ಕುಮಾರ್ ಹೆಚ್ಚಿನ ಮತಗಳನ್ನು ತಗೊಂಡ್ರೆ ಒಂದು ಸಾವಿರ ಮತಗಳು ಹೆಚ್ಚು ಕಡಿಮೆ ಆಗುವ ಸಾಧ್ಯತೆ ಕಡಿಮೆ. ಆದರೆ ಇಲ್ಲಿರುವಂಥ ತ್ರಿಕೋನ ಸ್ಪರ್ಧೆ ನೋಡಿದರೆ ಬಿ ಜೆ ಪಿ ಕಾಂಗ್ರೆಸ್ ಅಭ್ಯರ್ಥಿಗಳು ಎಷ್ಟು ಮತಗಳನ್ನು ತಗೊಂಡಿದ್ದಾರೋ ಅಷ್ಟೇ ಮತಗಳನ್ನು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಹೂಡಿ ವಿಜಯ್ ಕುಮಾರ್ ಕೂಡ ತಗೊಂಡಿದ್ದಾರೆ. ಹಿಂದೆ ಇವರು ಬಿ ಜೆ ಪಿಯಲ್ಲೇ ಇದ್ದರು, ಆಮೇಲೆ ಬಿ ಜೆ ಪಿಯಲ್ಲಿ ಟಿಕೆಟ್ ಸಿಗದೇನೆ ಇವರು ಪ್ರತ್ಯೇಕವಾಗಿ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿರೋದು. ಹಾಗಾಗಿ ಇಲ್ಲಿ ಕೇವಲ ಇಬ್ಬರಲ್ಲಿ ಒಬ್ಬರು ಗೆಲ್ಲುವಂಥ ಸಾಧ್ಯತೆ ಇಲ್ಲ, ಮೂರು ಜನರಲ್ಲಿ ಒಬ್ಬರು ಗೆಲ್ಲುವಂಥ ಸಾಧ್ಯತೆ ಇದೆ. ಅಂದರೆ ಐವತ್ತೈವತ್ತು ಸಾವಿರ ಮತಗಳನ್ನು ಈಗ ನಂಜೇಗೌಡ ಏನು ಗೆದ್ದಿರುವವರು ತಗೊಂಡಿದ್ದಾರೆ, ಅದಕ್ಕಿಂತ ಕಡಿಮೆ ಇನ್ನೂರ ನಲವತ್ತೆಂಟು ಮತಗಳನ್ನು ಬಿ ಜೆ ಪಿಯ ಮಂಜುನಾಥ್ ಗೌಡ ತಗೊಂಡಿದ್ರೆ ನಲವತ್ತೊಂಬತ್ತು ಸಾವಿರ ಮತಗಳನ್ನು ಇಂಡಿಪೆಂಡೆಂಟ್ ಅಭ್ಯರ್ಥಿ ಕೂಡ ತಗೊಂಡಿದ್ದಾರೆ. ಅಂದರೆ ಮೂರು ಜನ ಸಮನಾಗಿ ಮತಗಳನ್ನು ತಗೊಂಡಿರುವಂಥ ಕರ್ನಾಟಕದ ಅಪರೂಪದ ಕ್ಷೇತ್ರ ಇದು. ಹಾಗಾಗಿ ಅರ್ಜಿ ಸಲ್ಲಿಸಿರುವ ಬಿ ಜೆ ಪಿಯ ಮಂಜುನಾಥ್ ಗೌಡ್ರೆ ಗೆದ್ದು ಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ಗೆಲ್ಲುವ ಸಾಧ್ಯತೆ ಹೂಡಿ ವಿಜಯ್ ಕುಮಾರ್ ಅವ್ರಿಗೆ ಕೂಡ ಇದೆ ಅನ್ನುವಂಥದ್ದು Maluru ಕ್ಷೇತ್ರದ ಒಂದು ಸ್ಪೆಷಾಲಿಟಿ ಅಂತ ಹೇಳ್ಬೋದು.